ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ನಮ್ಮ ಪಿ ಕೆ ನಾಲೆಡ್ಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಪ್ರಿಯ ವೀಕ್ಷಕರೇ, ನಮ್ಮ ಈ ಹೋಳಿ ಹಬ್ಬವನ್ನು ವಸಂತ ಋತುವಿನಲ್ಲಿ ಆಚರಣೆ ಮಾಡುತ್ತಾರೆ. ಯಾಕೆಂದರೆ ಪ್ರಕೃತಿಯಲ್ಲಿ ತರತರಹದ ಬಣ್ಣದ ಹೂಗಳು ಈ ವಸಂತ ಋತುವನ್ನು ತಮ್ಮ ಹೃದಯದಿಂದ ಸ್ವಾಗತಿಸುತ್ತಿವೆಯೇನೋ ಎಂಬಂತೆ ಭಾಸವಾಗುತ್ತದೆ. ಈ ಮಾಸವನ್ನು ಬಣ್ಣಗಳ ಹಬ್ಬದ ಪ್ರತೀಕವಾಗಿ ಪ್ರತಿ ವರ್ಷ ಫಾಲ್ಗುಣ ಮಾಸದ ಪೂರ್ಣಿಮೆಯಂದು ಬಹಳ ವಿಜೃಂಭಣೆಯಿಂದ ಆಚರಿಸಲಾಗುತ್ತದೆ. ಹಿಂದೂ ಪಂಚಾಂಗದ ಪ್ರಕಾರ ವರ್ಷದ ಕೊನೆಯ ಹುಣ್ಣಿಮೆಯಂದು ಆಚರಿಸುವ ಹಬ್ಬವೇ ಹೋಳಿ ಹುಣ್ಣಿಮೆ. ಈ ಹೋಳಿ ಹಬ್ಬವು ನಮ್ಮ ಭಾರತದಲ್ಲಿ ಎರಡನೆಯ ಅತ್ಯಂತ ಪ್ರಸಿದ್ಧ ಮತ್ತು ವ್ಯಾಪಕವಾಗಿ ಆಚರಿಸುವ ಹಬ್ಬವಾಗಿದೆ. ಹಾಗೆಯೇ ಈ ಹೋಳಿ ಹಬ್ಬದ ದಿನದಂದು ಮೂರು ವಿಶೇಷತೆಗಳು ನಮಗೆ ಕಾಣಸಿಗುತ್ತವೆ. ನೀವು ಕೂಡ ಗಮನಿಸಿರಬಹುದು. ಅದೇನಪ್ಪಾ ಅಂತಂದ್ರ ಹೋಲಿಕಾ ದಹನ, ಕಾಮದಹನ ಮತ್ತು ಬಣ್ಣವನ್ನು ಏರಿಸುವುದು. ಈ ಮೂರೂ ವಿಶೇಷ ಆಚರಣೆಗಳಿಗೆ ತನ್ನದೇ ಆದ ಪೌರಾಣಿಕ ಹಿನ್ನೆಲೆಗಳಿವೆ. ಅವು ಯಾವುವೆಂದು ಈ ವಿಡಿಯೋದಲ್ಲಿ ವಿಸ್ತಾರವಾಗಿ ತಿಳಿಸಿಕೊಡುವ ಪ್ರಯತ್ನ ಮಾಡುವ. ಮೊದಲನೆಯದಾಗಿ ನೋಡುವುದಾದರೆ, ಹೋಲಿಕಾ ದಹನದ ಕಥೆಯ ಪ್ರಕಾರ ಸತ್ಯಯುಗದಲ್ಲಿ ವೈಕುಂಠದ ದ್ವಾರಪಾಲಕರಾದ ಜಯ ಮತ್ತು ವಿಜಯರೆಂಬುವರು ಋಷಿಕುಮಾರರ ಶಾಪದಿಂದಾಗಿ ಭೂಲೋಕದಲ್ಲಿ ಕಶ್ಯಪ ಮತ್ತು ದಿತಿಯ ಹೊಟ್ಟೆಯಲ್ಲಿ ಹಿರಣ್ಯಾಕ್ಷ ಮತ್ತು ಹಿರಣ್ಯಕಶ್ಯಪುವಾಗಿ ಜನ್ಮ ತಾಳುತ್ತಾರೆ. ಅಣ್ಣ ಹಿರಣ್ಯಾಕ್ಷನ ಸಾವಿಗೆ ಸೇಡು ತೀರಿಸಿಕೊಳ್ಳಲು ಹಿರಣ್ಯಕಶ್ಯಪು ಬ್ರಹ್ಮನಲ್ಲಿ ತಪಸ್ಸು ಮಾಡಿ ವರ ಪಡೆದು ಲೋಕಕಂಟಕನಾಗಿದ್ದನು. ಆದರೆ ಸ್ವತಃ ಹಿರಣ್ಯಕಶ್ಯಪುವಿನ ಮಗ ಪ್ರಹ್ಲಾದನು ಮಹಾವಿಷ್ಣುವಿನ ಪರಮ ಭಕ್ತನಾಗಿದ್ದನು. ಇದು ಹರಿಯನ್ನು ಪರಮಶತ್ರು ಎಂದು ತಿಳಿದುಕೊಂಡಿದ್ದ ಹಿರಣ್ಯಕಶ್ಯಪುವಿಗೆ ನುಂಗಲಾರದ ಬಿಸಿ ತುಪ್ಪವಾಗಿ ಪರಿಣಮಿಸಿತ್ತು. ಯಾಕಂದರೆ ತನ್ನ ಅಣ್ಣನನ್ನು ಮಾಯಾವಿಯಾದ ಹರಿಯೇ ಕೊಂದಿದ್ದ ಎಂದು ತಿಳಿದಿದ್ದ ಹಿರಣ್ಯಕಶ್ಯಪು ವಿಷ್ಣುವನ್ನು ದ್ವೇಷಿಸುತ್ತಿದ್ದ. ಇದೇ ಕಾರಣಕ್ಕಾಗಿಯೇ ಹಿರಣ್ಯಕಶ್ಯಪು ಶ್ರೀಹರಿಯ ಮೇಲಿನ ಕೋಪದ ಜ್ವಾಲೆಯಲ್ಲಿ ಉರಿಯುತ್ತಿದ್ದ. ಇವನು ತನ್ನ ಮಗನನ್ನೇ ಕೊಂದು ಹಾಕುವ ಮಟ್ಟಿಗೆ ಬಂದಿದ್ದನು. ಅದಕ್ಕಾಗಿಯೇ ತನ್ನ ಸಹೋದರಿಯಾದ ಹೋಲಿಕಾಳನ್ನು ಕರೆಸಿದ್ದನು. ಇವಳಿಗೆ ಬ್ರಹ್ಮನಿಂದ ಒಂದು ವರವಿತ್ತು. ಅದೇನೆಂದರೆ, ಯಾರು ಇವಳ ತೊಡೆಯ ಮೇಲೆ ಕೂತು ಅಗ್ನಿಯನ್ನು ಪ್ರವೇಶ ಮಾಡುವರೋ ಅವರು ಸುಟ್ಟು ಬೂದಿ ಆಗುತ್ತಿದ್ದರು. ಆದರೆ ಅವಳಿಗೆ ಏನೂ ಆಗುತ್ತಿರಲಿಲ್ಲ. ಆದ್ದರಿಂದ ಆಕೆಯ ಸಹಾಯದಿಂದ ಅವನನ್ನು ಸುಟ್ಟು ಹಾಕಲು ನೋಡಿದ್ದನು. ಸಹೋದರನ ಮಾತಿನಂತೆ ಹೋಲಿಕಾ ಪ್ರಹ್ಲಾದನೊಂದಿಗೆ ಅಗ್ನಿ ಪ್ರವೇಶ ಮಾಡಿದಳು. ಆದರೆ ಪ್ರಹ್ಲಾದನ ಬದಲಾಗಿ ಹೋಲಿಕಾಳೇ ಸುಟ್ಟು ಬೂದಿಯಾದಳು. ಯಾಕೆಂದರೆ ಹರಿಭಕ್ತನಾದ ಅವನನ್ನು ಅಗ್ನಿಯು ಸ್ವಲ್ಪವೂ ಹಾನಿಯಾಗದಂತೆ ಕಾಯ್ದನು. ಇದರಿಂದಾಗಿಯೇ ನಾವು ಅಂದಿನಿಂದ ಇಂದಿನವರೆಗೂ ಹೋಲಿಕಾ ದಹನವನ್ನು ಆಚರಣೆ ಮಾಡುತ್ತಾ ಬರುತ್ತಿದ್ದೇವೆ.
ಎರಡನೆಯದಾಗಿ ಕಾಮದಹನದ ಕಥೆಯ ಪ್ರಕಾರ ಪರಶಿವನು ತನ್ನ ಅರ್ಧಾಂಗಿ ಸತಿಯನ್ನು ಕಳೆದುಕೊಂಡು ಅತ್ಯಂತ ದುಃಖಿತನಾಗಿ ಆಳವಾದ ಸಮಾಧಿ ಧ್ಯಾನದಲ್ಲಿ ಲೀನವಾಗಿದ್ದನು. ಮತ್ತೊಂದು ಕಡೆ ಸತಿಯು ಪರ್ವತರಾಜನ ಮಗಳಾಗಿ ಹುಟ್ಟಿ ಪಾರ್ವತಿ ಎಂಬ ಹೆಸರಿನಿಂದ ಪರಶಿವನೇ ತನ್ನ ಪತಿಯಾಗಬೇಕೆಂದು ಹಿಮ ಪರ್ವತದಲ್ಲಿ ತಪಸ್ಸು ಮಾಡುತ್ತಿದ್ದಳು. ಇತ್ತ ತಾರಕಾಸುರನೆಂಬ ದೈತ್ಯನು ಬ್ರಹ್ಮನಿಂದ ಶಿವ ಮತ್ತು ಪಾರ್ವತಿಯ ಮಗನಿಂದ ನನ್ನ ಸಾವು ಸಂಭವಿಸಬೇಕೆಂದು ವರ ಪಡೆದಿದ್ದನು. ಇದೇ ಸಂದರ್ಭದಲ್ಲಿ ಮೂರೂ ಲೋಕಗಳನ್ನು ಜಯಿಸಿ ಸ್ವರ್ಗದಿಂದ ಇಂದ್ರನನ್ನು ಓಡಿಸಿ ಅವನ ಪದವಿಯಲ್ಲಿ ಕುಳಿತು ಋಷಿ ಮುನಿಗಳಿಗೆ ತೊಂದರೆ ಕೊಡುತ್ತಿದ್ದನು. ಇದರಿಂದ ಆತಂಕದಲ್ಲಿದ್ದ ದೇವತೆಗಳೆಲ್ಲ ನಮ್ಮನ್ನು ರಕ್ಷಿಸಬೇಕೆಂದು ಪಾರ್ವತಿಯ ಬಳಿ ಹೋಗಿ ಪ್ರಾರ್ಥನೆ ಮಾಡುತ್ತಾರೆ. ಪಾರ್ವತಿಯು ರತಿ ಮನ್ಮಥರ ಸಹಾಯ ಪಡೆದು ಶಿವನನ್ನು ಯೋಗ ನಿದ್ರೆಯಿಂದ ಎಬ್ಬಿಸಲು ನಿಯೋಜಿಸುತ್ತಾಳೆ. ಈ ಒಂದು ಕಾರ್ಯದಲ್ಲಿ ತಮ್ಮ ಜೀವ ಹೋದರೂ ಹೋಗಬಹುದು ಎಂದು ತಿಳಿದಿದ್ದರೂ ಕೂಡ ರತಿ ಮನ್ಮಥರು ದೇವತೆಗಳ ಉದ್ಧಾರಕ್ಕಾಗಿ ಪರಶಿವನನ್ನು ಯೋಗ ನಿದ್ರೆಯಿಂದ ಎಬ್ಬಿಸಲು ಒಪ್ಪಿಕೊಳ್ಳುತ್ತಾರೆ. ಮನ್ಮಥನು ತನ್ನ ಕಾಮಬಾಣವನ್ನು ಪರಶಿವನ ಹೃದಯಕ್ಕೆ ಹೊಡೆದನು. ಇದರಿಂದ ಕೆರಳಿ ಕೆಂಡವಾದ ಉಮಾಪತಿಯು ತನ್ನ ಮೂರನೇ ಕಣ್ಣಿನಿಂದ ಮನ್ಮಥನನ್ನು ಸುಟ್ಟು ಬೂದಿ ಮಾಡಿದನು. ಹೀಗೆಯೇ ಮುಕ್ಕಣ್ಣನು ಕಾಮದೇವನನ್ನು ಸುಟ್ಟು ಹಾಕಿದ ಕಾರ್ಯಕ್ಕಾಗಿಯೇ ನಾವು ಪ್ರತಿ ವರ್ಷ ಕಾಮದಹನವನ್ನು ಮಾಡುತ್ತಾ ಬಂದಿದ್ದೇವೆ. ಇನ್ನು ಮೂರನೆಯದಾಗಿ ಹೋಳಿ ಹಬ್ಬದಂದು ಬಣ್ಣವನ್ನು ಎರಚುವುದರ ಹಿಂದಿನ ಕಥೆಯ ಬಗ್ಗೆ ಹೇಳುವುದಾದರೆ, ಭಗವಾನ್ ಶ್ರೀಕೃಷ್ಣನು ನಂದಗೋಕುಲದಲ್ಲಿ ಶಿಶುವಾಗಿದ್ದಾಗ ಬಾಲಗೋಪಾಲನನ್ನು ಕೊಲ್ಲಲು ಸೋದರ ಮಾವನಾದ ಕಂಸನು ಪೂತನಿ ಎಂಬ ರಾಕ್ಷಸಿಯನ್ನು ಕಳುಹಿಸಿ ಕೊಟ್ಟಿರುತ್ತಾನೆ. ಆಗ ಪೂತನಿಯು ಶ್ರೀಕೃಷ್ಣ ಪರಮಾತ್ಮನಿಗೆ ತನ್ನ ಎದೆ ಹಾಲಿನಲ್ಲಿರುವ ವಿಷದ ಹಾಲನ್ನು ಕುಡಿಸಿ ಕೊಲ್ಲಲು ಪ್ರಯತ್ನಿಸಿದಳು. ಆದರೆ ನಮ್ಮ ತುಂಟ ಕೃಷ್ಣನು ಅವಳ ರಕ್ತವನ್ನೇ ಹೀರಿ ಅವಳನ್ನು ಸಂಹಾರ ಮಾಡಿದ. ಇದರಿಂದಲೇ ಅವನ ಮೈಬಣ್ಣ ಕಡು ನೀಲಿಯಾಯಿತು. ಇದನ್ನು ಸರಿಪಡಿಸಲು ರಂಗಿನಾಟ ಆಡಲು ಶುರು ಮಾಡಿದರು ಎಂದು ಪ್ರತೀತಿ ಇದೆ. ಒಟ್ಟಿನಲ್ಲಿ ಈ ಹೋಳಿ ಹುಣ್ಣಿಮೆಯು ಪ್ರತಿಯೊಂದು ವಯೋಮಾನದವರಿಗೆ ಪ್ರತಿ ವರ್ಷವೂ ಸಂತೋಷ ಮತ್ತು ಹರ್ಷವನ್ನು ಕೊಡುವ ಹಬ್ಬಗಳಲ್ಲಿಯೇ ಎರಡನೇ ಅತಿ ದೊಡ್ಡ ಹಬ್ಬವಾಗಿ ಆಚರಣೆಗೊಳ್ಳುತ್ತಾ ಬಂದಿದೆ. ಇದರಲ್ಲಿ ನಿಮಗೆ ಯಾವ ರೀತಿಯ ವಿಶೇಷತೆ ಇಷ್ಟವಾಯಿತು ಎಂದು ಹಬ್ಬವನ್ನು ಆಚರಿಸಿದ ಬಳಿಕ ನಮಗೆ ಕಾಮೆಂಟ್ ಮಾಡಿ ತಿಳಿಸಿ. ಎಲ್ಲರಿಗೂ ಹೋಳಿ ಹಬ್ಬದ ಶುಭಾಶಯಗಳು. ಬುರಾನ ಮಾನೋ ಆಜ್ ಹೋಲಿ ಹೈ. ನಮಸ್ಕಾರ.